ನೋಡಿ, ಈ ಎಲೆಯನ್ನು ನೋಡಿ. ಈ ಎಲೆಯನ್ನು ನೋಡಿದರೆ ನಿಮಗೆ ಗೊತ್ತಾಗ್ಬೋದಾ ಯಾವುದು ಮರ ಅಂತ? ಸೊ ಯಾವುದರ ಗಿಡ, ಗಿಡ ಮರ ಅಂತಲೇ ಹೇಳ್ಬೋದು. ಇದು ದೊಡ್ಡದಾಗಿರುವಂಥದ್ದು. ಸೊ ಯಾವುದು ಮರ ಅಂತ ನೀವು ಆಲೋಚನೆ ಮಾಡಿ.
ತುಂಬ ಟೇಸ್ಟ್ ಇದೆ ಇದು. ಟೇಸ್ಟ್ ಅಂದರೆ ಸ್ವೀಟ್ ಆ್ಯಂಡ್ ಸವರ್. ಸ್ವೀಟು ಇದೆ, ಹಣ್ಣಾದರೆ ಸ್ವೀಟ್ ಇರುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಹುಳಿ ಹುಳಿ ಇರುತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಬಹಳ ಸಮಯದ ನಂತರ ಮಗದೊಮ್ಮೆ ನಾವು ವಿಡಿಯೋನ ಮಾಡ್ತಿದ್ದೇವೆ. ಯಾಕಂದರೆ ಸಮಯದ ಅಭಾವದಿಂದಾಗಿ ನಮಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಇವತ್ತು ಇನ್ನೊಂದು ವಿಡಿಯೋದ ಜೊತೆ ನಿಮ್ಮ ಎದುರಿಗೆ ಬಂದಿದ್ದೇನೆ. ಅದೇ ರೀತಿ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲೈಕನ್ ಕ್ಲಿಕ್ ಮಾಡಿ. ಹಾಗಾದರೆ ಇವತ್ತಿನ ಈ ವಿಡಿಯೋದ ಸ್ಪೆಷಲ್ ಏನಪ್ಪ? ಯಾಕಂದರೆ ನಾನು ನಿಮಗೆ ಒಂದು ಮರ ತೋರಿಸ್ತೇನೆ. ಅದು ಯಾವ ಮರ ಅಂತ ನೀವು ಹೇಳಿದರೆ ಪ್ರೈಸ್ ಇಲ್ಲ, ಏನಿಲ್ಲ. ಜಸ್ಟ್ ನೀವು ಗೊತ್ತಿದ್ದರೆ ಕಮೆಂಟ್ ಮಾಡಿ ಯಾವ ಮರ ಅಂತ. ನೀವು ಕಮೆಂಟ್ ಮಾಡದಿದ್ದರೂ ನಾವು ತೋರಿಸಲೇಬೇಕು, ಯಾಕಂದರೆ ನಮಗೆ ವಿಡಿಯೋ ಮಾಡಲಿಕ್ಕೆ ಉಂಟು. ಹಾಗಾಗಿ ಅದು ಯಾವ ಮರ ಅಂತ ತೋರಿಸ್ತೇವೆ. ಅದಕ್ಕಿಂತ ಮುಂಚೆ ನಿಮಗೆ ಮರವನ್ನು ತೋರಿಸ್ತೇನೆ ನಾನು. ನೋಡಿ, ಈ ಎಲೆಯನ್ನು ನೋಡಿ. ಈ ಎಲೆಯನ್ನು ನೋಡಿದರೆ ನಿಮಗೆ ಗೊತ್ತಾಗ್ಬೋದಾ ಯಾವುದು ಮರ ಅಂತ? ಸೊ ಯಾವುದರ ಗಿಡ, ಗಿಡ ಮರ ಅಂತಲೇ ಹೇಳ್ಬೋದು. ಇದು ದೊಡ್ಡದಾಗಿರುವಂಥದ್ದು. ಸೊ ಯಾವುದು ಮರ ಅಂತ ನೀವು ಆಲೋಚನೆ ಮಾಡಿ. ಬೇಡಪ್ಪ, ಅಷ್ಟೆಲ್ಲ ಯಾಕೆ ನಿಮಗೆ ಚಿತ್ರಹಿಂಸೆ ಕೊಡೋದು, ಯಾವುದು ಮರ ಅಂತ. ಯಾರೆಲ್ಲ ಇಸ್ರೇಲ್ನಲ್ಲಿ ಇದ್ದೀರಾ ಅವರಿಗೆ ಇದು ಗೊತ್ತಿರ್ಬೋದು. ಇದು ಬೇರೆ ಯಾವುದು ಮರ ಅಲ್ಲ, ಇದು ಲಿಚ್ಚಿ ಮರ. ನೋಡಿ, ಊರಲ್ಲಿ ನಮಗೆ ಜ್ಯೂಸ್ ಎಲ್ಲ ಬರ್ತದೆ, ಲಿಚ್ಚಿ ಅಂತ ಫ್ರೂಟಿಸ್ ಟೈಪಲ್ಲಿ ಬರ್ತದೆ. ಸೊ ಸೀಸನ್ ಟೈಮಲ್ಲಿ. ಸೊ ಇದು ನೋಡಿ ಲಿಚ್ಚಿ ಹೇಗುಂಟು ನೋಡಿ, ಗೊಂಚಿಲು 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 ಲಿಚ್ಚಿ ಉಂಟು ಇದರಲ್ಲಿ. ತುಂಬಾನೇ ಲಿಚ್ಚಿ ಆಗಿದೆ ಈ ಬಾರಿ. ಯಾಕಂದರೆ ಇಸ್ರೇಲ್ನಲ್ಲಿ ಈ ಬಾರಿ ತುಂಬ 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 ಲಿಚ್ಚಿ ಆಗಿದೆ. ಇದಕ್ಕೆ ಗಾರ್ಡನಲ್ಲಿ, ಪ್ರತಿಯೊಬ್ಬರ ಗಾರ್ಡನಲ್ಲಿ ಈ ಲಿಚ್ಚಿ ಇರುತ್ತೆ. ಇದನ್ನು ಇವತ್ತು ಟೇಸ್ಟ್ ಮಾಡುವ, ಯಾವ ರೀತಿ ಟೇಸ್ಟ್ ಉಂಟಂತ. ಸೊ ಇದಕ್ಕೆ ಟೆಲೆವಿಯಲ್ಲಿ ಒಂದು ಕೆ ಜಿಗೆ ನಾಲ್ಕು ಶೆಕೆಲ್ ಉಂಟು. ನಾಲ್ಕು ಶೆಕೆಲ್ ಅಂದರೆ ನಾನು ಕೆಳಗಡೆ ಬರೀತೇನೆ ಎಷ್ಟಂತ, ಯಾಕಂದರೆ ನನಗೆ ಈಗ ಗೊತ್ತಿಲ್ಲ. ನಲ್ವತ್ತು ಐವತ್ತು ರೂಪಾಯಿ ಇರ್ಬೋದು ಕಿಲೋಗೆ. ಸೊ ಯಾಕಂದರೆ ನಾನು ಮೊನ್ನೆ ಇದನ್ನು ನೋಡಿದ್ದೇನೆ. ಸೊ ಈಗ ಒಂದೇ ಕೈಯಲ್ಲಿ ತೆಗಿಲಿಕ್ಕೆ ಕಷ್ಟ ಆಗ್ತದೆ, ವೀಡಿಯೋನಲ್ಲಿ ಕ್ಯಾಮರಾನಲ್ಲಿ ಇಟ್ಟು ಆನಂತರ ವೀಡಿಯೋ ಮಾಡೋಣ. ಯಾಕಂದರೆ ಇದರ ಸಿಪ್ಪೆ ಅಂದರೆ ಇಷ್ಟು ಈಗ ಇದು ರೆಡಿ ಆಗಿಲ್ಲ. ಸೊ ಆಲ್ಮೋಸ್ಟ್ ಸೆವೆಂಟಿ ಫೈವ್ ಇದು ಪರ್ಸೆಂಟ್ ರೆಡಿ ಆಗಿದೆ. ಇದನ್ನು ಕೊಯ್ದು ಮನೆಯಲ್ಲಿಟ್ಟರೆ ಇದು ಎರಡು ಮೂರು ದಿವಸದಲ್ಲಿ ರೆಡಿ ಆಗುತ್ತೆ. ಆದರೆ ಇದು ತಿನ್ನಲಿಕ್ಕೆ ಈಗ ಸ್ವೀಟ್ ಉಂಟು, ಇಲ್ಲಾಂದರೆ ಹುಳಿ ಹುಳಿ ಇರ್ತದೆ ಕಾಯಿ ಇದ್ದರೆ. ಸೊ ಇದನ್ನು ಸಿಪ್ಪೆಯನ್ನು ತೆಗೆಯುವಂಥ ಪ್ರಯತ್ನ ಮಾಡೋಣ, ಯಾಕೆ ಒಂದೇ ಕೈಯಲ್ಲಿ ತೆಗಿಲಿಕ್ಕೆ ಆಗ್ತಿಲ್ಲ. ಸೊ ಕ್ಯಾಮರಾನ ಇಟ್ಕೊಂಡು ಆನಂತರ ಇದರ ಸಿಪ್ಪೆ ತೆಗೆದು ಟೇಸ್ಟ್ ಮಾಡೋಣ. ಮತ್ತು ಊರಲ್ಲಿ ಲಿಚ್ಚಿ ಜ್ಯೂಸ್ ಇದ್ದರೆ ನೀವು ಸಹ ಕುಡಿಯಿರಿ, ಇದು ಆರೋಗ್ಯಕ್ಕೆ ಬಹಳ ಬಹಳ ಒಳ್ಳೆಯದು ಲಿಚ್ಚಿ. ಸೊ ಇವತ್ತು ತುಂಬ ಸೆಕೆ ಉಂಟು ಇಸ್ರೇಲ್ನಲ್ಲಿ. ನೋಡಿ, ಗಾಳಿ ಸಹ ಬರ್ತಾ ಉಂಟು.
ನೋಡಿ ಯಾವ ರೀತಿ ನೋಡಿ ಯಾವ ರೀತಿ ಲಿಚ್ಚಿ ಆಗಿದೆ. ಗೊಂಚಿಲು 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 ಲಿಚ್ಚಿ, ಸ್ಟ್ರಾಬೆರಿ ಥರ ಉಂಟು, ಆದರೆ ಸ್ಟ್ರಾಬೆರಿ ಅಲ್ಲ, ಇದು ಲಿಚ್ಚಿ. ನೋಡಿ, ಒಳಗಿಂದ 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 ಹೋಗಿ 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 ನಾವು ವಿಡಿಯೋ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಇದು ನಮ್ಮ ಬಾಸ್ನ ಮನೆಯಲ್ಲಿರುವಂಥದ್ದು ಗಿಡ. ಈ ಬಾರಿ ಪ್ರತಿ ವರ್ಷಕ್ಕೊಮ್ಮೆ ಲಿಚ್ಚಿ ಇದರಲ್ಲಿ ಆಗುತ್ತೆ. ನಾನು ಕೆಲವು ಮರಗಳನ್ನೆಲ್ಲ ನೋಡಿದ್ದೇನೆ. ಇದಕ್ಕೆ ಸ್ವಲ್ಪ ಬಿಸಿಲು ಕಡಿಮೆ ಬೀಳುವುದರಿಂದ ಅಷ್ಟೊಂದು ಲಿಚ್ಚಿ ಆಗಿಲ್ಲ. ಇದಕ್ಕೆ ಯಾವುದೇ ರೀತಿಯ ಗೊಬ್ಬರ ಏನು ಹಾಕಲ್ಲ ಇವರು, ಗಾರ್ಡನಲ್ಲಿ ಇದು ಇರುವಂಥದ್ದು. ಬೇರೆ ನಾನು ನನ್ನ ಇಲ್ಲಿ ಕೆಲಸಕ್ಕೆ ಬರುವಂಥ ಸಂದರ್ಭದಲ್ಲಿ ಕೆಲವು ಮನೆಗಳಲ್ಲಿ ನೋಡಿದ್ದೇನೆ, ಗೊಂಚಲು ಗೊಂಚಲು ಅಂದರೆ ಒಂದು ಹತ್ತು ಇಪ್ಪತ್ತಕ್ಕಿಂತ ಕಿಲೋಕ್ಕಿಂತ ಜಾಸ್ತಿ. ಇದನ್ನು ಯಾರೂ ತಿನ್ನುವುದಿಲ್ಲ, ಹೆಚ್ಚಾಗಿ ಇದನ್ನು ತಿನ್ನುವುದು ಕಮ್ಮಿ ಇಸ್ರೇಲ್ನಲ್ಲಿ. ಅಂಗಡಿಯಿಂದನೇ ತಂದು ಇದನ್ನು ತಿಂತಾರೆ. ಮನೆಯಲ್ಲಿ ಇವರು ಖಾಲಿ ಶೋಗೆ ಅಂತ ಹೇಳುವಂಥದ್ದು. ಅವರಿಗೊಂದು ಖುಷಿ, ನಮ್ಮ ಮನೆಯಲ್ಲಿ ಲಿಚ್ಚಿ ಆಗಿದೆ ಅಂತ. ಆದರೆ ನಮ್ಮ ಮನೆಯಲ್ಲಿ ನಾನು ಕೊಯ್ದು ಇದನ್ನು ತಿಂತೇನೆ. ಸೊ ಮನೆಯ ಒಳಗೆ ಹೋಗಿ ಇದನ್ನು ತಿನ್ನುವ ಒಳ್ಳೆ ಅನ್ನ ಆಗಿರುವಂಥದ್ದು ನೋಡಿ, ಇದು ಸಹ ಒಳ್ಳೆ ಅನ್ನ ಆಗಿದೆ. ಸೊ ಎರಡು ಲಿಚ್ಚಿ ಆಯಿತು. ಇದು ಒಂದನ್ನು ಕೊಯ್ಯೋಣ, ಮೂರು ಲಿಚ್ಚಿ. ಯಾಕಂದರೆ ಅವರು ತಿನ್ನಲ್ಲ, ಇದು ಕೆಳಗೆ ಬಿದ್ದು ಹೋಗ್ತದೆ. ಮನೆಯವರು ಇಲ್ಲಿ ಇಸ್ರೇಲ್ನವರು ತಿನ್ನುವುದಿಲ್ಲ. ಸೊ ಅದಕ್ಕೆ ನಾವು ತಿನ್ನೋಣ, ಯಾಕೆ ಇದು ಆರೋಗ್ಯಕ್ಕೆ ಒಳ್ಳೆಯದು. ಇದರ ಮಧ್ಯ ಮಧ್ಯ ಮಧ್ಯದಿಂದ ಒಂದೊಂದು ಒಂದೊಂದು ಕದ್ದು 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 ತೆಗೆಯುವ, ಯಾಕಂದರೆ ಒಮ್ಮೆಲೆ ತೆಗೆದರೆ ಗೊತ್ತಾಗ್ತದೆ ಅಲ್ಲ, ಗೊತ್ತಾದರೂ ಏನು ಮಾಡೋದಿಲ್ಲ ಹಾಗೆಲ್ಲ. ಆದರೆ ಅವರಿಗೆ ಒಂದು ಖುಷಿ, ನಮ್ಮ ಮನೆಯಲ್ಲಿ ಲಿಚ್ಚಿ ಆಗಿದೆ, ನಮ್ಮ ಮನೆಯಲ್ಲಿ ಈಗ ಗಾರ್ಡನಲ್ಲಿ ಹೇಗೆ ಈಗ ನಮ್ಮ ಊರಲ್ಲಿ ಎಲ್ಲ ನಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಫ್ರೂಟ್ಸ್ ಆದರೆ ಎಷ್ಟು ಖುಷಿ ಆಗುತ್ತೆ. ಸೊ ಇವರಿಗೆ ಸಹ ಅದೊಂದು ಖುಷಿ, ಬಂದವರೆಲ್ಲ ನೋಡ್ತಾರೆ, ವಾವ್ ಲಿಚ್ಚಿ ನಿಮ್ಮ ಮನೆಯಲ್ಲಿ ಆಗಿದೆ ಅಂತ. ಸೊ ಹಾಗಾಗಿ ನೋಡಿ, ಈಗ ನಾನು ಈಗ ನಾನು ಮೂರು ಲಿಚ್ಚಿನ ತಂದಿದ್ದೇನೆ. ಇದನ್ನು ತಿನ್ನುವ ಯಾವ ರೀತಿ ನೋಡಿ, ಹೇಗೆ ಉಂಟಂತ ನೋಡಿ. ಲಿಚ್ಚಿ ಒಳಗಡೆ ಅಂದರೆ ರೆಡಿ ಆಗಿದೆ. ಇದರ ಸ್ಕಿನ್ ತುಂಬ ಕ್ರಿಸ್ಪಿ ಇದೆ, ಕ್ರಿಸ್ಪಿ. ಸೊ ಟೇಸ್ಟ್ ಸಖತ್ತಾಗಿರ್ಬೋದು. ಹ್ಮ್ ಹ್ಮ್ ತುಂಬ ಸಿಹಿ ಉಂಟು ನೋಡಿ. ಇದರ ಒಳಗೆ ಒಂದು ಬೀಜ ಉಂಟು, ಅಂದರೆ ಇಷ್ಟೇ ಇರುವುದು. ಇದನ್ನು ಜ್ಯೂಸ್ ಮಾಡ್ತಾರೆ. ಇಂಡಿಯಾದಲ್ಲಿ ಎಲ್ಲಿ ಲಿಚ್ಚಿ ಆಗ್ತದೆ ಅಂತ ಗೊತ್ತಿಲ್ಲ ನನಗೆ, ಯಾವ ಏರಿಯಾದಲ್ಲಿ ಲಿಚ್ಚಿ ಆಗ್ತದೆ ಅಂತ. ಅಂತೂ ನಾವು ಊರಲ್ಲಿರುವಾಗ ಲಿಚ್ಚಿ ಜ್ಯೂಸನ್ನು ಕುಡಿತಿದ್ದೆವು. Same taste, really taste. ಊರಲ್ಲಿ ಸಹ ನೀವು ಫ್ರೂಟಿ ಥರ ಬರ್ತದೆ ಲಿಚ್ಚಿ ಜ್ಯೂಸು. ಸೊ ಕುಡೀರಿ ಈ ನಮ್ಮ ವಿಡಿಯೋ ನೋಡಿದ ನಂತರ. ಅದೇ ರೀತಿ ಇಸ್ರೇಲಲ್ಲಿ ಇರುವುದಾದರೆ ನೀವು ಈ ವಿಡಿಯೋನ ನೋಡ್ತಿದ್ರೆ ಆದರೆ ಇಸ್ರೇಲ್ನಲ್ಲಿ ಕದ್ದು ಆದರೂ ಪರವಾಗಿಲ್ಲ, ಲಿಚ್ಚಿ ತಿನ್ನಿ. ಅಂದರೆ ನೀವು ಕೆಲಸ ಮಾಡುವಂಥ ಎಲ್ಲರ ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಕೆಲಸಕ್ಕೆ ಹೋಗುವಂತಹ ದಾರಿಯಲ್ಲಿ ಇರ್ಬೋದು.
ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ನೆನಪು ಶಕ್ತಿಗೆ, ಆರೋಗ್ಯಕ್ಕೆ. ನಿಮಗೆ ಎಲ್ಲಿ ದಾರಿಯಲ್ಲಿ ಸಿಗದಿದ್ರೆ ಅಂಗಡಿಯಲ್ಲಿ ಸಿಗ್ತದೆ. ಸೂಪರ್ ಮಾರ್ಕೆಟಲ್ಲಿ ನಿಮಗೆ ಇದು ತುಂಬ ಕಾಸ್ಟ್ಲಿ ಇರ್ತದೆ ಲಿಚಿ. ನೀವು ಟೆಲೆವಿಯಲ್ಲಿ ಬೇಕಾದರೆ ನಿಮಗೆ, ಮೊನ್ನೆ ನಾನು ನೋಡಿದ್ದೇನೆ ಲಿಚಿಯನ್ನು, ಕೆ ಜಿಗೆ ನಾಲ್ಕು ಶೇಕಲ ಅಂದರು. ಸೊ ಒಂದು ಅರ್ಧ ಕೆ ಜಿ ತಗೊಳ್ಳಿ. ಅರ್ಧ ಕೆ ಜಿ ಅಂದರೆ ತುಂಬ ಬರ್ತದೆ. ಜ್ಯೂಸ್ ಮಾಡದಿದ್ರೆ ಜ್ಯೂಸ್ ಮಾಡಿ ಕುಡಿಬೋದು. ಅದನ್ನು ಜಸ್ಟ್ ಮಿಕ್ಸರಲ್ಲಿ ಹಾಕೋದು, ಸ್ವಲ್ಪ ನೀರು ಹಾಕಿ ಕುಡಿಬೋದು. ನೋಡಿ, ವಾವ್, ತುಂಬ ಟೇಸ್ಟ್ ಇದೆ. ಇದು ಟೇಸ್ಟ್ ಅಂದರೆ ಸ್ವೀಟ್ ಆ್ಯಂಡ್ ಶವರ್. ಸ್ವೀಟು ಇದೆ, ಹಣ್ಣಾದರೆ ಸ್ವೀಟ್ ಇರುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಹುಳಿ ಹುಳಿ ಇರುತ್ತೆ. ಸೊ ಈಗ ಕರೆಕ್ಟ್ ಟೈಮು ಇದು ತಿನ್ನುವಂಥದ್ದು, ಯಾಕಂದರೆ ತುಂಬ ಸಿಹಿಯಾಗಿರುತ್ತದೆ. ಅಂದರೆ ಒಂದು ಒಂದೊಂದು ಮರದಲ್ಲಿ ಒಂದೊಂದು ಟೇಸ್ಟ್ ಇರ್ಬೋದು. ನಮ್ಮ ಮನೆಯಲ್ಲಿರುವಂತಹ ಲಿಚಿ is very sweet ಆಗಿದೆ, ತುಂಬಾನೇ ತುಂಬಾನೇ ಸ್ವೀಟ್ ಆಗಿದೆ. ಸೊ ಹಾಗಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಆದಷ್ಟು ನಾವು ವಿಡಿಯೋ ಅಪ್ಲೋಡ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ, ಯಾಕಂದರೆ.